ನಮ್ದೇನಿಲ್ಲ, ನಮ್ ಅಸಹಕಾರ ಅಲ್ಲ ರೀ. ನಾವು ಡಿ ಸಿ ಭೇಟಿ ಮಾಡಕ್ ಬಂದಿರೋದು, ಇಲ್ಲಿ ಯಾರನ್ನ ಭೇಟಿ ಮಾಡ್ತೀರಾ? ಕುತ್ಕೊಳ್ರಿ ನೀವು ಸುಮ್ನೆ, ಕುತ್ಕೊಳ್ರಿ ಅಲ್ಲಿ.
ನೀರು ನೀರ್ ಬೇಕು ಕುಡಿಯೋಕೆ.
ಕೊಡ್ತಾರೆ ಕೊಡ್ತಾರೆ, ಸುಮ್ನೆ ಕೊಡ್ತಾರೆ.
ಕೊಡ್ತಾರೆ, ನೀರ್ ಕೊಡ್ತಾರೆ.
ಏ ರಘುನಂದನ್, ರಘುನಂದನ್ ಬಸ್ಸಲ್ಲೇ ಕುತ್ಕೋ.
ನಮ್ಮ ಪೊಲೀಸರು ನೀರ್ ಕೊಡ್ತಾರೆ. ಅವರು ನಮ್ಮನ್ನ ಕರ್ಕೊಂಡ್ಬಂದ್ ಪೊಲೀಸರಲ್ಲಿ ಯಾಕೆ ಕರ್ಕೊಂಡ್ಬಂದ್ರು ಅಂತ ಆದ್ರೆ ಹೇಳಿ.
ಡಿ ಸಿ ಅವರಿಗೆ ನಾವು ಪತ್ರ ಕೊಟ್ಟು ಹೋಗೋಣ. ಪತ್ರ ಕೊಟ್ಟು ಒಂದ್ ಹಾರ ಕೊಟ್ಟು ಹೋಗೋಣ.
ಅಮಿತ್,
ದಯವಿಟ್ಟು ಬಸ್ ಇಳಿಬೇಡಿ. ನಾವ್ ಇಲ್ಲಿಂದ ಎಲ್ಲಿಗೆ ನಡ್ಕೊಂಡು ಹೋಗೋಣ?
ದಯವಿಟ್ಟು ನಮ್ಮನ್ನ ಯಾಕೆ ಯಾಕೆ ಕರ್ಕೊಂಡ್ ಬಂದಿರ ಅಂತ ಹೇಳ್ರಪ್ಪ ಪೊಲೀಸರು. ಇವಾಗ ಹೇಳಿ ಸರ್, ಯಾಕೆ ಅಂತ ಹೇಳ್ಬಿಡಿ ಸರ್. ಇಲ್ಲೇ ಬನ್ನಿ, ಇಲ್ಲೇ ಹೇಳ್ಬಿಡಿ.
ಹತ್ಕೊಂಡ್ ಕುತ್ಕೊಂಬಿಡಿ, ಬಸ್ ಹತ್ಕೊಂಡ್ ಕುತ್ಕೊಳ್ಳಿ.
ಈಗ ನಾವು ನಿಮ್ಗೆ ಅಷ್ಟೆಲ್ಲ ಸಹಕಾರ ಕೊಟ್ಟು ಸಹಕಾರ ಕೊಟ್ಟು ಕೈ ಮುಗಿದು ನಮ್ಮ ರಕ್ಷಣೆ ಮಾಡಿ ನಮ್ಮ ಹಕ್ಕುಗಳು ಅಂತ ಕೇಳ್ಕೊಂಡ್ರೆ ನೀವ್ ಹಿಂಗೆ
ಸಂಘರ್ಷ ಸಂಘರ್ಷ ಬೇಡ ಅಂತ
ಬನ್ನಿ ಸ್ಟೇಷನ್ ಬನ್ನಿ,
ನಮ್ಮನ್ನ ಕುರಿಗಳ ತರ ತಗೊಂಡ್ಬಿಟ್ರೆ ಏನ್ ಮರ್ಯಾದೆ ಗೌರವ ಇದೆ?
ಒಳಗಡೆ ಕುತ್ಕೊಳ್ಳಿ.
ಏನ್ ಮರ್ಯಾದೆ ಗೌರವ ಇದೆ?
ಸ್ಟೇಷನ್ ಬನ್ನಿ ರಘು, ಒಳಗಡೆ ಸ್ಟೇಷನ್ ಬನ್ನಿ.
ಸರ್ ಇಲ್ಲ ಬರಲ್ಲ.
ಬರೋದಿಲ್ವಾ? ಅಲ್ಲೇ ಕುಂತ್ಕೋತೀರಾ?
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನಮ್ಗೆ ಸರ್ ನಾವು ನಾವು ಇಲ್ಲೇ ಇರ್ತೀವಿ ಸರ್.
ಅಲ್ಲೇ ಕುಂತ್ಕೋತೀರಾ? ಅಲ್ಲೆಲ್ಲ ಅಲ್ಲೇ ಕುಂತ್ಕೋತೀರಾ?
ಒಂದ್ ನಿಮಿಷ, ನಾನ್ ಕೇಳೋದು ನಮ್ಮನ್ನ
ಅಲ್ಲ, ಇದು ನಮ್ಗೆ ಯಾಕೆ
ಆಯ್ತು ಇರಿ, ಆಯ್ತು ಇರಿ, ಆಯ್ತು ಆಯ್ತು ಇರಿ.
ಯಾರು ಯಾರು ಕರ್ಕೊಂಬರಕ್ ಹೇಳಿದರು? ನಮ್ಮನ್ನ ಯಾವ ಕಾರಣಕ್ಕೆ ಕರ್ಕೊಂಬಂದ್ರಿ ಸರ್? ಕೊಡಿ ಸರ್ ಮಾಹಿತಿ. ಹಂಗಲ್ಲ ಸರ್, ಸರ್ ನಿಮ್ಮನೆ ಮಕ್ಕಳು ಯಾರು ಹೆಂಗ್ ಕರ್ಕೊಂಡು ಹೋದ್ರೆ ಸುಮ್ನೆ ಇರ್ತೀರಾ ಸರ್?
ಕೊಟ್ಟಿದ್ದೀವಿ ಮಾಹಿತಿಯ, ಮಾಹಿತಿ ಕೊಟ್ಟಿದ್ದೀವಿ, ಮಾಹಿತಿ
ಅಲ್ಲ, ಏನ್ ಮಾಹಿತಿ
ಏನ್ ಮಾಹಿತಿ ಸರ್?
ಕೊಟ್ಟಿದೀವಲ್ಲ
ಮಾಹಿತಿ ಕೊಟ್ಟಿಲ್ಲ ಸರ್.
ಏನು ಸರ್,
ನೀವು ಎಲ್ಲಿ ಕರ್ಕೊಂಬಂದ್ರಿ ಹೇಳಿ,
ರಘು, ಕೊಟ್ಟಿದ್ದೀವಿ ಮಾಹಿತಿಯ.
ಏನ್ ಮಾಹಿತಿ ಹೇಳಿ ಸರ್?
ಆಯ್ತು, ನೀವು ಇದ್ರೆ ಅಲ್ಲೇ ಇರಿ, ಇಲ್ಲಾಂದ್ರೆ ಬರಂಗಿದ್ರೆ ಸ್ಟೇಷನ್ ಹೋಗಿ.
ಸರ್ ಏನ್ ಮಾಹಿತಿ ಹೇಳಿ ಸರ್?
ಇಲ್ಲ ಅಂದ್ರೆ ಏನ್ ಸರ್ ಅಲ್ಲೂ ಹಿಂಗೆ ಮಾತಾಡ್ತಾ ಇದೀರಿ
ದಯವಿಟ್ಟು ಜಿಲ್ಲಾಧಿಕಾರಿ ಅವ್ರನ್ನೇ ಕರೀರಿ, ಅವ್ರಿಗೆ ಸನ್ಮಾನ ಮಾಡಕ್ ಬಂದಿದ್ವಿ, ಅವ್ರಿಗೆ ಹಾರ ಹಾಕ್ಬಿಟ್ಟು ಹೋಗೋಣ. ಇಲ್ಲ ನಮ್ಮನ್ನ ಜಿಲ್ಲಾಧಿಕಾರಿ ಎಲ್ಲಿದಾರ ಅಲ್ಲಿ ಕರ್ಕೊಂಡೋರಿ, ಅಲ್ಲಿ ಕರ್ಕೊಂಡೋರಿ, ಅಲ್ಲಿಗೆ ಕರ್ಕೊಂಡೋಗಿ
ಏ ನೀರ್ ಕೊಡಪ್ಪ. ಏ
ಸರ್ ಈಗ ನೀವು
ಅಲ್ಲೇ ಮಾಡೋಣ.
ರಾಮಚಂದ್ರಪ್ಪ,
ಅಲ್ಲೇ ಕರ್ಕೊಂಡು
ನೀವು ಮಾಹಿತಿ ಏನ್ ಹೇಳಿ ಸರ್?
ರಾಮಚಂದ್ರಪ್ಪ
ಅಲ್ಲೇ ಕರ್ಕೊಂಡು ಹೋಗ್ಬಿಡಿ.
ಯಾಕೆ ಸರ್? ಪುಟ್ಟೇಗೌಡ್ರೆ,
ಆಮೇಲೆ ಇದಕ್ಕಿದ್ದಂಗೆ ಏನು ಕರ್ಕೊಂಡ್ ಬರ್ಬೇಕು? ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ತಾ ಇದ್ವಲ್ವಾ,
ಪುಟ್ಟೇಗೌಡ್ರೆ, ನಿಮ್ ಜವಾಬ್ದಾರಿ ಆದ್ರೂ ಏನು, ಯಾಕೆ ಕರ್ಕೊಂಬಂದ್ರಿ ಅದನ್ನ ಹೇಳಿ ಹೋಗ್ಲಿ. ನಿಮ್ಮ ಮೇಲೆ ಮೇಲೆ ಏನೇನಾಗಿದೆಯೋ ಹಾಳಾಗೋಗ್ಲಿ,
ಅಲ್ಲಿಗೆ ಹೋಗ್ತಾ ಇದ್ವಲ್ಲ ಇದಕ್ಕಿದ್ದಂಗೆ, ಅಲ್ಲ
ಹೇಳ್ತಿದ್ದಾರೆಪ್ಪ,
ನೀವ್ ಯಾಕೆ ಕರ್ಕೊಂಬಂದಿದ್ದೀರ ಅದನ್ನಾದ್ರೂ
ಇದಕ್ಕಿದ್ದಂಗೆ
ಹೇಳ್ತಿದ್ದಾರೆಪ್ಪ, ಫೋನಲ್ಲಿ ಮಾತಾಡ್ಬಿಟ್ಟು ಹೇಳ್ತೀನಿ.
ಹೇಳಿ.
ನಡೀರಪ್ಪ, ಎಲ್ಲ ಕುತ್ಕೊಳ್ರಪ್ಪ.
ನೋಡಿ, ಅವ್ರು ಕೇಳಿದ್ರೆ ಫೋನಲ್ಲಿ ಮಾತಾಡಿ ಹೇಳ್ತಾರಂತೆ.
ಅಂದ್ರೆ ಅಂದ್ರೆ ಇವತ್ತು ಇಲ್ಲಿ ಸಂವಿಧಾನ ಇಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಈ ದೇಶದಲ್ಲಿ ಪ್ರಜೆಗಳ ಹಕ್ಕುಗಳಿಲ್ಲ. ಅಲ್ಲಿಂದ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರೆ ಅಲ್ಲಿಂದ ಎತ್ಕೊಂಡ್ ಬಂದಿದ್ದಾರೆ ಪೊಲೀಸರು. ಕನಿಷ್ಠ ಯಾರಾದ್ರೂ ಒಬ್ಬನೇ ಒಬ್ಬ ಪೊಲೀಸು, ಒಬ್ಬನೇ ಒಬ್ಬ ಪೊಲೀಸು ಡಬಲ್ ಸ್ಟಾರ್ ಅಣ್ಣ, ನೀವಾದ್ರೂ ನಮ್ ರಕ್ಷಣೆ ಮಾಡ್ರಣ, ನಮ್ಮ ಹಕ್ಕುಗಳ ರಕ್ಷಣೆ ಮಾಡ್ರಣ ಪ್ಲೀಸ್. ಸಂಜಯ್ ಕುಮಾರ್ ಸರ್, ಹಕ್ಕುಗಳ ರಕ್ಷಣೆ ಮಾಡ್ರಪ್ಪ ನೀವಾದ್ರೂ. ಪಿ ಸಿಗಳು ಯಾರಾದ್ರೂ ಒಬ್ಬರೇ ಒಬ್ರು ನಮ್ಮ ಹಕ್ಕುಗಳ ಪರವಾಗಿ ನಿಂತ್ಕೊಳ್ರಿ ಪೊಲೀಸರು. ಏನಾಗುತ್ತೆ ನೋಡ ಬಿಡೋಣ, ನಾವು ನಿಮ್ ಜೊತೆ ನಿಲ್ತೀವಿ ಪೊಲೀಸ್ ಸ್ಟೇಷನ್ ಅಲ್ಲಿ. ಧೈರ್ಯ ಮಾಡ್ರಿ ಪೊಲೀಸರು. ಇವತ್ತು ಅವನ ಯಾವನ ತಲೆ ಕೆಟ್ಟವನು ಲೂಸ್ ಲೂಸ್ ಆಗಿ ತೀರ್ಮಾನ ತೆಗೆದುಕೊಂಡು ನಮ್ಮನ್ನ ನಮ್ಮ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರೆ ಇಷ್ಟೆಲ್ಲ ಜನರು ಪೊಲೀಸರು ನಿಂತ್ಕೊಂಡು ನೋಡ್ತಾ ಇದ್ರಲ್ಲ, ನ್ಯಾಯ ನಿಯಂತ್ರಣ ಇದು? ನೀವು ನಮ್ಮ ಹಕ್ಕುಗಳನ್ನ, ಪ್ರಜೆಗಳ ಹಕ್ಕುಗಳನ್ನ ಕಾಪಾಡ್ಲಿ ಅಂತ ಹೇಳಿ ನಿಮ್ಮನ್ನ ನಿಯೋಜನೆ ಮಾಡಿದ್ರೆ ನೀವು ಪ್ರಜೆಗಳ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರೆ ನಿಮಗೂ ನಮಗೂ ಏನು ಸಂಬಂಧನೇ ಇಲ್ಲ ಅಂತ ಹೇಳಿ ಕೈ ಕಟ್ಕೊಂಡು ನಿಂತ್ಕೊಂಡಿದ್ದೀರಲ್ಲ, ಯಾವ ಆಡಳಿತ ಇದ್ರಪ್ಪ ಇದು?
ಯಾಕಯ್ಯ ನೀವೆಲ್ಲ ಯೂನಿಫಾರ್ಮ್ ಹಾಕೊಂಡು ಈ ತರಕ್ಕೆ ಯೂನಿಫಾರ್ಮ್ಗೆ, ಈ ಸಂವಿಧಾನಕ್ಕೆ, ಈ ವ್ಯವಸ್ಥೆಗೆ ಅವಮಾನವನ್ನು ಮಾಡ್ತಾ ಇದ್ದೀರಿ ಪೊಲೀಸರು? ನೀವು ನಿಮ್ಮ ತಲೆ ಕೆಟ್ಟವರು ನೋಡ್ರಿ. ಇವತ್ತು ಇವತ್ತು ಎಲ್ಲ ಗೊತ್ತಿರುವಂತ ವಿಚಾರಣೆ, ಯಾವುದೇ ಪೊಲೀಸರು ಯಾವುದೇ ಪೊಲೀಸರು ಇವತ್ತು ಈ ಸಂವಿಧಾನಕ್ಕೆ, ಈ ಪ್ರಜಾಪ್ರಭುತ್ವಕ್ಕೆ ಮತ್ತೆ ಇಲ್ಲಿರುವಂತಹ ಕಾನೂನಿಗೆ ಬೆಲೆ ಕೊಟ್ಟು ಕರ್ತವ್ಯವನ್ನ ನಿರ್ವಹಿಸ್ತಾ ಇಲ್ಲ ಅನ್ನೋದು ನಮಗೆ ಖಾತ್ರಿಯಾಗಿದೆ. ತುಮಕೂರಿನ ಪೊಲೀಸರು ನೀವು ಅದ್ರ ಹೊರತಾಗಿಲ್ಲ. ಇವತ್ತು ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಕರ್ನಾಟಕದ ಜನತೆ ನೋಡ್ಕೋಬೇಕು. ನಮ್ಮನ್ನ ಏಕಾಏಕಿ ಶಾಂತಿಯುತವಾಗಿ ಮಾಡ್ತಾ ಇರುವಂತವ್ರನ್ನ ತುಂಬಿಕೊಂಡು ಇಲ್ಲಿ ಬಳ್ಳಾರಿ ಕರ್ಕೊಂಡ್ ಬಂದಿದ್ದಾರೆ. ತುಮಕೂರಿನಿಂದ ಎಷ್ಟು ಕಿಲೋಮೀಟರ್ ಸರ್ ಇದು? ಹನ್ನೆರಡು ಕಿಲೋಮೀಟರ್. ತುಮಕೂರಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ನಾವು ಇಲ್ಲೂ ಪೊಲೀಸರಿಗೆ ಇಲ್ಲೂ ಪೊಲೀಸರಿಗೆ ಸಹಕಾರ ಕೊಡೋದಕ್ಕೆ ಸಿದ್ಧ ಇದ್ದೀವಿ. ಆದ್ರೆ ನಮ್ಮನ್ನ ನೀವು ಆಮೇಲೆ ನಾವು ಇಟ್ಕೊಂಡಿದ್ದು ಹಾರ, ಕುಂಕುಮ, ಬಳೆ, ಸೀರೆ ಇವೆಲ್ಲ ಏನು R D X, bomb, A K forty seven, gun ಆತರ ಕಾಣಿಸ್ಬಿಡ್ತಾವೆ ಪೊಲೀಸರಿಗೆ. ಆ ರೀತಿಯಾಗಿ ಏನಾದ್ರೂ ಪೊಲೀಸರಿಗೆ, ತುಮಕೂರು ಪೊಲೀಸರಿಗೆ ನಾವು ತಂದಂತ ಹಾರ, ಸೀರೆ, ಅರ್ಶಿನ ಕುಂಕುಮ, ಬಳೆ, ಮರ, ಪುಟ್ಟಿ ಇವೆಲ್ಲ ಏನಾದ್ರೂ ನಿಮ್ಗೆ ವೆಪನ್ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಅಂದ್ರೆ ನಿಮ್ಮ ಸ್ಕ್ರೂ, ನಿಮ್ಮ ತಲೆ ಒಳಗಡೆ ಏನೋ ಸಮಸ್ಯೆ ಇದೆ, ಹಾಗಾಗಿ ನೀವೆಲ್ಲರೂ ಅರ್ಜೆಂಟ್ ಆಗಿ ನಿಮಾನ್ಸಲ್ಲಿ ಇರ್ಬೇಕಾಗುತ್ತೆ ಅಂತ ಹೇಳಿ ನಾವು ಭಾವಿಸ್ಕೋಬೇಕಾಗುತ್ತೆ. ಏನ್ ಕೆಲಸ ಮಾಡ್ತಾ ಇದೀರಿ, ಏನ್ ಮಾಡ್ತಾ ಇದೀರಿ? ಇವತ್ತು ಯಾವೊಂದು ಅಧಿಕಾರದಲ್ಲಿರುವಂತವ್ರ ಅಧಿಕಾರ ಶಾಶ್ವತ ಅಂತ ಹೇಳಿ ಭಾವಿಸಿದ್ರ ನೀವು? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ ಜನರ ಹಕ್ಕುಗಳ ರಕ್ಷಣೆ ಮಾಡೋದಕ್ಕೆ, ಜನರ ಹಕ್ಕುಗಳನ್ನ ತಿಳುವಳಿಕೆ ಮೂಡಿಸೋದಕ್ಕೆ ಹುಟ್ಟಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲ್ಲ ಅಂತ ಹೇಳಿ ನೀವೆಲ್ಲರೂ ಪೊಲೀಸರು ಭಾವಿಸ್ಕೊಂಡಿದ್ದೀರಾ? ನಾನಾಗ್ಲೇ ಹೇಳಿದ್ದೀನಿ, ಚಂದ್ರಶೇಖರ್ ಅವರು ಏನ್ ಇವತ್ತು ಡಿವೈಎಸ್ಪಿ, ನಾವು ಅಷ್ಟೆಲ್ಲ ಶಾಂತಿ, ಅಹಿಂಸೆ, ಸಹಕಾರದಲ್ಲಿ ಇವತ್ತು ನಮ್ಮ ನಮ್ಮ ವಿರೋಧವನ್ನ ದಾಖಲಿಸಕ್ಕೆ ಬಂದಂತಹ ನಮ್ಮನ್ನ ನೀವು ಏನು ಇವತ್ತು ಬಲಾತ್ಕಾರದಿಂದ, ದೌರ್ಜನ್ಯದಿಂದ ಇವತ್ತು ಎಳ್ಕೊಂಬಂದು ಬೆಳ್ಳಾವಿನಲ್ಲಿ ಇರಿಸಿದಿರಿ. ನಾವು ಏನೋ ಇವರು ಒಂದ್ ಐವತ್ತರವತ್ತು ಜನ ಇದ್ದಾರೆ, ನಾವು ಪೊಲೀಸರು ಫೋರ್ಸ್ ನಮ್ದು ನೂರ್ ಜನ ಇದೆ, ಇನ್ನೂರು ಜನ ಇದೆ ಅಂತ ಹೇಳಿ ನಿಮ್ಮ ಬಲವನ್ನ ಪ್ರಯೋಗಿಸಿ ಬಲ ಪ್ರಯೋಗ ಮಾಡಿ ನಮ್ಮಲ್ಲಿ ಕರ್ಕೊಂಡ್ ಬಂದಿದ್ದೀರಿ. ಒಂದನ್ನ ಅರ್ಥ ಮಾಡ್ಕೊಳ್ಳಿ, ನೀವು ನಿಮ್ಮ ಬಲ ನಿಮ್ಮ ಬಲ ಏನಿದೆ ಇವತ್ತು ಒಂದು ಇಪ್ಪತ್ತು ಸಾವಿರ ಫೋರ್ಸು ಕರ್ನಾಟಕದಲ್ಲಿ ಇಪ್ಪತ್ತು ಸಾವಿರ ಅಲ್ಲ ಇಪ್ಪತ್ತು ಲಕ್ಷ ಬಂದ್ರು ಕೆ ಆರ್ ಎಸ್ ಪಕ್ಷದ ಸೈನಿಕರ ಫೋರ್ಸ್ ಅನ್ನು ನೀವು ಮುಂದೊಂದಿನ ತಡೆಯೋದಕ್ಕಾಗಲ್ಲ. ಅಂತಹ ಒಂದು ಅಂತಹ ಒಂದು ಪ್ರತಿರೋಧವನ್ನ ಅಂತಹ ಒಂದು ಪ್ರತಿರೋಧ ಮತ್ತೆ ಅಸಹಕಾರವನ್ನ ನಮ್ಮಿಂದ ನೀವು ಎದುರಿಸಬೇಕಾಗುತ್ತೆ. ನಾವು ಇವತ್ತು ನಿಮ್ಮ ಕಾಲಿಗೆ ಬೀಳಕ್ ಹೋದ್ರೆ ನಿಮ್ಮ ಕಾಲಿಗೆ ಬೀಳಕ್ ಹೋದ್ರೆ ಅದು ಕಾನೂನು ವಿರೋಧನಾ? ಕಾನೂನು ವಿರೋಧನ? ಬೀಳ್ತೀರಾ ನೀವೇ ಒಂದ್ ದಿವಸ ಕಾಲಿಗೆ? ಬೇಡ ಬಿಟ್ಬಿಡ್ರಪ್ಪ ಪ್ಲೀಸ್, ನಿಮ್ಮ ಪ್ರತಿಭಟನೆಯನ್ನ ಹಿಂದಕ್ಕೆ ತಗೊಂಡ್ಬಿಡ್ರಪ್ಪ ಅಂತ ಹೇಳಿ ನೀವು ಕಾಲಿಗೆ ಬೀಳುವ ರೀತಿಯಲ್ಲಿ ರಾಜ್ಯದ ಜನರು ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟು ಕೆ ಆರ್ ಎಸ್ ಪಕ್ಷವನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತರ್ತಾರೆ ಜನ.
ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ
ಜನ ನಿರ್ಧಾರ ಮಾಡಿದ್ರೆ, ಏ ಜನ ನಿರ್ಧಾರ ಮಾಡಿದ್ರೆ ಎಲ್ಲ ಚಿಟಿಕೆ ಹೊಡೆಯೋದ್ರಲ್ಲಿ ಬದಲಾಗುತ್ತೆ ಅನ್ನೋದನ್ನ ಚರಿತ್ರೆ ಮತ್ತೆ ಇತಿಹಾಸ ನಮಗೆ ಹೇಳ್ಕೊಟ್ಟಿದೆ. ನೀವು ಓದ್ಕೊಂಡ್ ಬಂದು ಯೂನಿಫಾರ್ಮ್ ಹಾಕೊಂಡಿದ್ದೀರಾ ಅಂತ ಹೇಳಿ ನಾವು ಭಾವಿಸ್ಕೊಂಡಿದೀವಿ. ಆದ್ರೆ ಆದ್ರೆ ನೀವು ಇವತ್ತು ಏನ್ ನಡ್ಕೊಂಡ್ರಿ ಏನ್ ನಡ್ಕೊಂಡ್ರಿ ನಾವು ಇವತ್ತು ಬಹಳ ಬಹಳ ಸೌಮ್ಯವಾಗಿ ಸೌಜನ್ಯದಿಂದ ನ್ಯಾಯ ನೀತಿ ಕಾನೂನನ್ನ ಎಲ್ಲವನ್ನ ಗೌರವಿಸ್ತಾ ನಾವು ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ, ಪ್ರತಿಭಟನೆ ಹಾಳಾಗುವ ಪ್ರತಿಭಟನೆ ಇಲ್ಲ, ಪ್ರತಿಭಟನೆಗೆ ಪರ್ಮಿಷನ್ ಕೊಟ್ಟಿಲ್ಲ. ಶಾಂತಿಯುತವಾಗಿ ನಾವು ನಮ್ಮ ವಿರೋಧವನ್ನ ದಾಖಲಿಸಬೇಕು ಅಂತ ಬಂದ್ರೆ ನೀವು ಈ ರೀತಿಯಾಗಿ ನಮ್ಮ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ರಲ್ಲ, ಇದು ಎಷ್ಟು ಸರಿ, ಎಷ್ಟು ನ್ಯಾಯ? ನೋಡಿ, ಅಲ್ಲಿಂದ ನಮಗೆ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ದೂರದ ಬಳ್ಳಾರಿ ಕರ್ಕೊಂಡ್ ಬಂದಿದ್ದಾರೆ. ಯಾಕೆ ಕರ್ಕೊಂಡ್ ಬಂದ್ರು ಅಂತ ಹೇಳ್ಬೇಕಲ್ಲ ಪೊಲೀಸರು. ನೀವು ನಮಗೆ ಭಯೋತ್ಪಾದಕರ ತರ ಕಾಣಿಸ್ಕೊಂಡ್ರಿ, ನೀವು ನಮ್ಗೆ ಟೆರರಿಸ್ಟ್ಗಳ ತರ ಕಾಣಿಸ್ಕೊಂಡ್ರಿ, ನೀವು ನಮಗೆ ನಕ್ಸಲೈಟ್ಗಳ ತರ ಕಾಣಿಸ್ಕೊಂಡ್ರಿ. ಏನಾದ್ರೂ ಕಾರಣ ಹೇಳ್ರಪ್ಪ, ಯಾಕೆ ನೀವು ನಮ್ಮನ್ನ ಹಿಂಗೆ ಇಟಾಕೊಂಡ್ ಬಂದ್ರಿ? ಆಮೇಲೆ ಏನು ತುಮಕೂರಿಂದ ತುಮಕೂರಿಂದ ಇವತ್ತು ಶುಭ ಕಲ್ಯಾಣ್ ಅವರೇ, ಶುಭ ಕಲ್ಯಾಣ್ ಅವರೇ, ನೀವು ಏನು ಇವತ್ತು ನಿಮಗಿರುವಂತಹ ಅಧಿಕಾರವನ್ನ ಇಂಥ ಭ್ರಷ್ಟರ ಭ್ರಷ್ಟರ ಮತ್ತೆ ಸಂವಿಧಾನ ವಿರೋಧಿ ಮತ್ತೆ ಜನ ವಿರೋಧಿ ಪೊಲೀಸರನ್ನ ಬಳಸಿಕೊಂಡು ನೀವು ಇವತ್ತು ನಮ್ಮ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ದೀರಿ. ನೀವು ಮುಂದೊಂದು ದಿನ ಬಳ್ಳಾರಿ ಅಥವಾ ಇನ್ಯಾವುದೋ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ದಿವಸ ಮುದ್ದೆ ಮುರಿತೀರಾ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಳಿ. ಇವತ್ತು ಕೆ ಆರ್ ಎಸ್ ಪಕ್ಷ ಕೆ ಆರ್ ಎಸ್ ಪಕ್ಷ ಏನು ಒಂದು ರೀತಿಯಾಗಿ ಸೌಮ್ಯವಾಗಿ ಸೌಜನ್ಯಯುತವಾಗಿ ನಿಮ್ಮನ್ನ ನೀವು ಮಾಡ್ತಾ ಇರುವಂತಹ ಅಕ್ರಮವನ್ನ, ಕುಕೃತ್ಯವನ್ನ, ಜನ ವಿರೋಧಿ ನಡವಳಿಕೆಯನ್ನ ನಿಮಗೆ ತಿಳಿಸಿ ನಿಮ್ಮನ್ನ ಎಚ್ಚರಿಸೋದಿಕ್ಕೆ ಕೆ ಆರ್ ಎಸ್ ಪಕ್ಷ ಬಂದಿತ್ತು. ಇಂಥದ್ದನ್ನ ದಮನ ಮಾಡಿ ಹತ್ತಿಕ್ಕುವ ಮೂಲಕ ನೀವು ಇದುವರೆಗೂ ಮಾಡಿಕೊಂಡು ಬರೆಯುವಂತ ಬಂದಿರುವಂತಹ ಭ್ರಷ್ಟಾಚಾರ, ಲೂಟಿ, ಅಕ್ರಮವೇ ಸರಿ ಎನ್ನುವಂತ ರೀತಿಯಲ್ಲಿ ನೀವು ಇವತ್ತು ಏನು ವರ್ತನೆ ಮಾಡಿದಿರಿ. ಮುಂದೊಂದು ದಿನ ನೋಡಿ, ನಾವು ಇದುವರೆಗೂ ಪೊಲೀಸರು ತಿಳ್ಕೋಬೇಕು, ಇದುವರೆಗೂ ನಾವು ಯಾವ ಪೊಲೀಸರನ್ನ ಟಾರ್ಗೆಟ್ ಮಾಡಿ ಅವ್ರ ಹಿಂದೆ ಬಿದ್ದೇ ಇಲ್ಲ. ನಮಗೆ ಅವಮಾನ ಮಾಡಿ, ಅನ್ಯಾಯ ಮಾಡಿ, ಅಕ್ರಮ ಮಾಡಿ, ಸುಳ್ಳು ಸುಳ್ಳು ಚಾರ್ಜ್ ಶೀಟ್ ಹಾಕಿ ಕೇಸ್ ಹಾಕಿರುವಂತ ಯಾವೊಬ್ಬ ಪೊಲೀಸರು ನಾವು ಹಿಂದೆ ಬಿದ್ದಿಲ್ಲ. ಆದ್ರೆ ಎಲ್ಲವನ್ನ ಭಗವಂತ ದೇವರು ನೋಡ್ತಾ ಇರ್ತಾನೆ, ಮೇಲೆ ನೋಡ್ತಾ ಇರ್ತಾನೆ. ನೀವು ದೇವರನ್ನ ನಂಬೋದಾದ್ರೆ ಗಮನಿಸಿ. ನಾನು ಅದಕ್ಕೆ ಅದಕ್ಕೆ ಕೆಲವಾರು ಉದಾಹರಣೆಗಳನ್ನ ಕೊಟ್ಟು ನಾನು ಹೇಳ್ತೀನಿ. ನಾವಿಗೆ ನಾವು ಎಲ್ಲಿ ಹಾಸನಲ್ಲಿ ಹಾಸನ್ನಲ್ಲಿ ಏನದು ರಿಪಬ್ಲಿಕ್,
ರಿಪಬ್ಲಿಕ್ ಹಾಸನ್,
ಹಾಸನದ ಒಂದು ರಿಪಬ್ಲಿಕ್ ಏನು ಯಾವ್ದದು ಹೊಳೆ ನರಸೀಪುರ ರಿಪಬ್ಲಿಕ್ ಹೋಗಿದ್ವಿ.
ಹೊಳೆ ನರಸೀಪುರ.
ಅಲ್ಲಿ ಭ್ರಷ್ಟಾಚಾರ, ದುರಾಡಳಿತ, ಅಕ್ರಮ, ಅರಾಜಕತೆ ಎಲ್ಲವೂ ತಾಂಡವ ಮಾಡ್ತಾ ಇದೆ ಅಂತ ಹೇಳಿ ನಾವು ಹೊಳೆ ನರಸೀಪುರಕ್ಕೆ ಹೋಗಿದ್ವಿ. ಹೊಳೆ ನರಸೀಪುರದ ಪೊಲೀಸರು, ಹೊಳೆ ನರಸೀಪುರದಲ್ಲಿದ್ದಂತಹ ರಾಜಕಾರಣಿಗಳು ಎಲ್ಲರೂ ಸೇರಿ ನಮ್ಮ ಮೇಲೆ ಕಲ್ಲು ಹೊಡೆದ್ರು. ಅಕ್ಷರಶಃ ಅಕ್ಷರಶಃ ಪ್ರಾಣಿಗಳ ಮೇಲೆ ಮಾಡುವಂತಹ ಹಲ್ಲೆ ರೀತಿಯಲ್ಲಿ ಅವತ್ತು ನಮ್ಮ ಮೇಲೆ ಮಾಡಿದ್ರು. ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ಪಾಡಿಗೆ ನಮ್ಮ ಕೆಲಸವನ್ನ ನಾವು ಮಾಡೋಣ, ನಮ್ಮ ದಾರಿಯಲ್ಲಿ ನಾವು ನಡೆಯೋಣ, ಯಾರನ್ನು ದ್ವೇಷ ಮಾಡೋದು ಬೇಡ, ಯಾರ ವಿರುದ್ಧನೂ ನಾವು ಕತ್ತಿ ಮಸೋದು ಬೇಡ ಅಂತ ಹೇಳಿ ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಬಂದ್ವಿ. ಏನಾಯ್ತು ಹೊಳೆ ನರಸೀಪುರದವರ ಪಾಡು? ಹೊಳೆ ನರಸೀಪುರದ ರಿಪಬ್ಲಿಕ್ ಕಟ್ಕೊಂಡವರಂತಹ ಪಾಡು ಏನಾಯ್ತು ಅನ್ನೋದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ,
ಆಮೇಲೆ ಅಲ್ಲಿ ಎಲ್ಲಿ ಆ ತಮಿಳ್ನಾಡು ಹತ್ರ ಒಂದು ಚೆಕ್ ಪೋಸ್ಟ್ ಇದೆ. ಆ ತಮಿಳ್ನಾಡು ಚೆಕ್ ಪೋಸ್ಟ್ ಅಲ್ಲಿ, ಅತ್ತಿಬೆಲೆ ಚೆಕ್ ಪೋಸ್ಟ್ ಅಲ್ಲಿ ನಾವೊಂದ್ಸಲಿ ಲಂಚ ತಗೋತಾರೆ ಅಂತ ಹೇಳಿ ಅಲ್ಲೊಂದು ಸ್ಟಿಂಗ್ ಆಪರೇಷನ್ ಮಾಡಿ ಅವ್ರ ಲಂಚ ತಗೊಳ್ಳೋದನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ತೋರಿಸಿ ನಾವೊಂದು ಅಭಿಯಾನ ಮಾಡ್ತಾ ಇದ್ರೆ ಅಲ್ಲೊಬ್ಬ ಇದ್ದಂತ ಕಳ್ಳ ಲೋಫರು ನಮ್ಮೆಲ್ಲ ಕಲ್ ತಗೊಂಡು ಓಡ್ ಬಂದ್ಬಿಟ್ಟ ಕಲ್ಲು ಹಾಕೋದಕ್ಕೆ. ಇಷ್ಟಪ್ಪ ಕಲ್ ತಗೊಂಡ್ ಬಂದ್ಬಿಟ್ಟ ಕಲ್ಲು ಹಾಕ್ಬಿಟ್ಟು ನಮ್ಮನ್ನ ಸಾಯಿಸ್ಬಿಡೋದಕ್ಕೆ. ನಾವು ಅಲ್ಲಿಂದ ಬಂದು ಬಂದಾದಂತ ಆರು ತಿಂಗಳು ವರ್ಷಕ್ಕೆ ಅವನಿಗೆ ಆಕ್ಸಿಡೆಂಟ್ ಆಗಿ ರಸ್ತೆನಲ್ಲಿ ತಲೆ ಹೊಡೆದ ಸತ್ತೋಗ್ಬಿಟ್ಟ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಸೊ ಈ ರೀತಿಯಾಗಿ ನ್ಯಾಯ, ನೀತಿ, ಧರ್ಮ, ಶಾಂತಿ, ಅಹಿಂಸೆ ಮಾರ್ಗದಲ್ಲಿ ಇವತ್ತು ಈ ನಾಡನ್ನ ಕಟ್ಟಬೇಕು, ಉಳಿಸ್ಬೇಕು ಅಂತ ಹೋರಾಡ್ತಿರುವಂತಹ ಜನರ ಮೇಲೆ ನಡೆಯುವಂತಹ ಎಲ್ಲ ದೌರ್ಜನ್ಯ, ಹಿಂಸೆ, ಶೋಷಣೆಗೆ ಮಾಡಿದವರೇ ಫಲ ಅನುಭವಿಸ್ತಿದ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಂತ ಎಲ್ಲ ಪೊಲೀಸರಿಗೂ ಹೇಳ್ತಾ ಇದ್ದೀವಿ.
ಕರ್ಕೊಂಡು ಹೋಗ್ಲಿ. ಕೃಷ್ಣ ಬೈರೇಗೌಡ, ಪರಮೇಶ್ವರ್ ಇದಾರೆ, ಅವ್ರಿಗೆ ಒಂದ್ ಸನ್ಮಾನ, ಯಾರಿಗಾದ್ರೂ ಒಬ್ರು ಸನ್ಮಾನ ಮಾಡೇ ಹೋಗೋಣ.
ತಾವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದು ಇಟ್ಟಿದ್ದೀರಾ ಅನ್ನೋದನ್ನ ತಾವು ತಿಳಿಸ್ಬೇಕು. ಮತ್ತೆ ಅಲ್ಲಿಂದ ನಮ್ಮನ್ನ ಯಾಕೆ ಅರೆಸ್ಟ್ ಮಾಡಿದ್ರಿ ಅನ್ನೋದನ್ನ ತಾವು ಹೇಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಬಂದಿರುವಂತ ಬೆಳ್ಳಾವಿ ಪೊಲೀಸರಿಗೆ ಕೇಳ್ಕೊತಾ ಇದ್ದೀನಿ.
ಪರಮೇಶ್ವರ್ಗೆ ಹೋಗಿ ಮಾಡ್ಬಿಡೋಣ ಬಿಡಿ, ಹೋಗ್ಲಿ. ಇಂಥದ್ದೆಲ್ಲ ಅಕ್ರಮ ನಡೀತಿದೆಯಲ್ಲ, ಅವ್ರು ಅವ್ರಿಗೆ ಡಿ ಸಿ ಅವ್ರು ಇಲ್ಲ ಅಂದ್ರೆ ಹೋಗ್ಬಿಟ್ಟು ಒಂದೇನಾಯ್ತಾ ಆರತಿ ರಾಯ್ ಮೆಟ್ಲಿಗೆ ಹೋಗ್ಬಿಟ್ಟು ಬಂದಾಯ್ತು.
ಇಲ್ಲ ಅಂತ ಆದ್ರೆ ನೀವು ಮೂರ್ಖರ ರೀತಿಯಲ್ಲಿ ಮೂರ್ಖರ ರೀತಿಯಲ್ಲಿ ಏನಾದ್ರೂ ನಿಮ್ಮ ತಲೆಗಿಲೆ ಕೆಟ್ಟು ನಮ್ಮನ್ನ ಕರ್ಕೊಂಡ್ ಬಂದಿದ್ರೆ ಮರ್ಯಾದೆಯಿಂದ ಈಗಲೂ ತಗೊಂಡೋಗಿ ನಾವ್ ಎಲ್ಲಿದ್ರು ಅಲ್ಲಿ ಬಿಟ್ಬಿಡಿ.
ಉದ್ದೇಶ
ಮರ್ಯಾದೆಯಿಂದ ನಮ್ಮನ್ನ ತಗೊಂಡೋಗಿ ಎಲ್ಲಿದ್ರು ಅಲ್ಲಿ ಬಿಟ್ಬಿಡಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ಹೋಗ್ ನಮ್ಮ ಹಕ್ಕು ಕಣ್ರಿ, ನಮ್ಮ ಹಕ್ಕುಗಳನ್ನ ದಮನ ಮಾಡೋದಕ್ಕೆ ನಿಮಗೇನ್ರಿ ಅಧಿಕಾರ ಕೊಟ್ಟವರು? ಪೊಲೀಸರ ಅಧಿಕಾರ ವ್ಯಾಪ್ತಿ ನಿಮ್ಗೆ ಗೊತ್ತಿದೆಯಾ ಪೊಲೀಸರಿಗೆ? ಯಾವಾಗ್ಲೂ ಬೆಳಿಗ್ಗೆ ಎದ್ದು ರಾಜಕಾರಣಿಗಳ ಹಿಂದೆ ಬಿದ್ಕೊಂಡು ರಾಜಕಾರಣಿಗಳ ಹಿಂದೆ ತಿರುಗುವಂತ ಚೇಳಗಳಿಗೂ, ರಾಜಕಾರಣಿಗಳ ಹಿಂದೆ ತಿರುಗುವಂತ ಬಚ್ಚ ಚೇಳಗಳಿಗೂ ನಿಮ್ಮಂತ ಪೊಲೀಸರಿಗೂ ಏನು ವ್ಯತ್ಯಾಸನೇ ಇಲ್ಲ ಆಗ್ಬಿಟ್ಟಿದೆ ಇವತ್ತು. ಅವನೊಬ್ಬ ಇದ್ದಲ್ಲ ಅಲ್ಲಿ ಪೊಲೀಸ್ ನೋಡಿದ್ರಲ್ಲ, ಚಂದ್ರಶೇಖರ್ ಡಿವೈಎಸ್ಪಿ, ಏನ ಆತನ ಗದ್ದೆ ಘನತೆ ಏನು, ಗೌರವ ಏನು, ಆತಂಗ್ ನಡ್ಕೋಬೋದಾ? ನಾವು ಯಾವುದೇ ರೀತಿಯಾದಂತ ಹಿಂಸೆ ಅಥವಾ ಇನ್ಯಾವುದೋ ಪ್ರಚೋದನೆ ನಾವು ಮಾಡದೇ ಇದ್ರು ನಮ್ಮನ್ನೇ ಪ್ರಚೋದಿಸಿ ನಮ್ಮನ್ನೇ ಪ್ರಚೋದಿಸಿ ಆ ರೀತಿಯ ಕುರಿಗಳ ರೀತಿಯಲ್ಲಿ ತುಂಬ್ಕೊಂಡ್ ಬಂದಿದ್ದೀರಲ್ಲ, ರಾಜ್ಯ ಜನ ನೋಡ್ತಾ ಇದ್ದಾರೆ, ನಿಮ್ಮೆಲ್ರಿಗೂ ಪಾಠ ಕಲಿಸ್ತಾರೆ. ನಾನು ಅಲ್ಟಿಮೇಟ್ ಆಗಿ ಕೊನೆಯದಾಗಿ ರಾಜ್ಯದ ಜನರಲ್ಲಿ ಕೈ ಮುಗಿದ್ಕೋತೀನಿ. ನಮ್ಮ ಇಂತಹ ನೋವು, ನಮ್ಮ ಮೇಲೆ ಆಗ್ತಿರುವಂತಹ ಅನ್ಯಾಯ, ನಮ್ಮ ಮೇಲೆ ಆಗ್ತಿರುವಂತಹ ದೌರ್ಜನ್ಯ, ನಮ್ಮ ಮೇಲೆ ಇವ್ರು ಮಾಡ್ತಿರುವಂತಹ ಶೋಷಣೆ, ಇವೆಲ್ಲಕ್ಕೂ ಉತ್ತರ ಕೊಡಬೇಕಾಗಿರೋದು ನೀವು ರಾಜ್ಯದ ಜನರು, ತುಮಕೂರಿನ ಜನರು, ಹಾಗೆ ರಾಜ್ಯದ ಎಲ್ಲ ಜಿಲ್ಲೆಯ ಜನರು. ನೀವು ಇವತ್ತು ಇಂತಹ ಅನ್ಯಾಯ, ಅಕ್ರಮ, ದೌರ್ಜನ್ಯವನ್ನ ತೀರಿಸ್ಕೊಳ್ಳೋದಕ್ಕೆ ನಿಮ್ಗೆ ಏನಾದ್ರು ಶಕ್ತಿ ಇದ್ರೆ ರಾಜ್ಯದ ಜನರು ನಿಮಗೆ. ಹಾಗಾಗಿ ನೀವು ಎಚ್ಚೆತ್ಕೊಳ್ಳಿ, ಮುಂದೆ ಬನ್ನಿ ಅಂತ ನಾನು ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ನೋಡೋಣ ಪೊಲೀಸರು ಏನ್ ಮಾಡ್ತಾರೆ.
KRS ಪಕ್ಷಕ್ಕೆ,
ನಮ್ಮನ್ನ ಯಾಕೆ ಅಲ್ಲಿ ಬಹಿರಂಗವಾಗಿ ನಮ್ಮನ್ನ ಎತ್ಕೊಂಡ್ ಬಂದವ್ರಿಗೆ ಇಲ್ಲಿ ಬಹಿರಂಗವಾಗಿ ಯಾಕೆ ಎತ್ಕೊಂಡ್ ಬಂದ್ವಿ ಅಂತ ಹೇಳೋದಕ್ಕೆ ಏನು ಭಯನಾ ಅವ್ರಿಗೆ? ಒಳಗಡೆ ಹಾಕೊಂಡು ಹೋಗ್ತಾರೆ ಪೊಲೀಸರು, ಬಹಿರಂಗವಾಗಿ ಹೇಳ್ಬೇಕಲ್ಲ.
ಆಯ್ತು ಬರ್ರಿ ಬರ್ರಿ ಬಸ್.
KRS ಪಕ್ಷಕ್ಕೆ.
ನಿಮ್ಮನ್ನು ನಾವು ಒತ್ತಡಕ್ಕೆ ಒಳಪಡಿಸಲ್ಲ. ನಮ್ಮನ್ನು ಏನಕ್ಕೆ ಕರ್ಕೊಂಬಂದ್ರಿ ಇಲ್ಲ, ನಿಮ್ಮನ್ನ ಯಾರು ಇಲ್ಲಿ ಕರ್ಕೊಂಬರಕ್ ಹೇಳಿ ಸರ್?
ಅಲ್ಲೇ ಹೇಳಿದ್ರಲ್ಲ ನಿಮ್ಗೆ ಹೇಳೋದಿಲ್ಲ ನಾವು ಹೇಳಿದೀವಿ ಅಲ್ಲಿ
ಒಂದ್ ನಿಮಿಷ ಸರ್, ಪುಟ್ಟೇಗೌಡ್ರೆ, ನೀವು ತ್ರಿಬಲ್ ನಿಮಿಷ ಮಧ್ಯೆ ಮಾತಾಡ್ಬೇಡಿ. ನೋಡಿ ಸರ್, ನೀವು ತ್ರಿಬಲ್ ಸ್ಟಾರು, ನೀವು
ಎಲ್ಲ ಹತ್ಕೊಳ್ರಿ ಬೇರೆಯವರೆಲ್ಲ,
ಹೇಳಗಂಟ ಕೇಳಿ ಹೇಳಿದೀವಿ ಅಲ್ಲೇಯ.
ಯಾರಿಗೆ ಹೇಳಿರಿ?
ಬೇರೆಯವರೆಲ್ಲ ಹತ್ಕೊಳ್ರಿ, ಬೇರೆಯವ್ರ ಹತ್ಕೊ ಬರಪ್ಪ.
ಯಾರಿಗಾರ ಹೇಳಿರೇನಪ್ಪ?
ಇಲ್ಲ ಇಲ್ಲ ಹೇಳಿಲ್ಲ
ರಘು ಹೇಳಿರೇನೋ?
ಹೇಳಿಲ್ಲ ಹೇಳಿಲ್ಲ.
ಹೇಳಿ ಸರ್.
ಪ್ರಿವೆಂಟಿವ್ ಅರೆಸ್ಟ್ ಮಾಡಿದೀವಿ, ಒಳಗಡೆ ಬರಂಗಿದ್ರೆ ಬನ್ನಿ.
ಒಂದ್ ನಿಮಿಷ, ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು ಸರ್?
ಬೇಗ ಹೋಗ ನಡೀರಪ್ಪ ಅಲ್ಲಿ.
ಅಂಡರ್ ಯಾವ ಸೆಕ್ಷನ್, ಯಾವ ರೂಲು, ಯಾವ ಕಾರಣಕ್ಕಾಗಿ ಪ್ರಿವೆಂಟಿವ್ ಅರೆಸ್ಟ್ ಆಗುತ್ತೆ ಸರ್? ಯಾಕೆ ಜನಕ್ಕೂ ಅರ್ಥ ಆಗಲಿ, ಹೇಳ್ಕೊಡಿ ಸರ್. ಸರ್ ಏನ್ ನಿಮಿಷ ಹೇಳ್ಕೊಡಿ ಸರ್ ಜನಕ್ಕೆ.
ನೋಡಿ, ನಿಮ್ಗೆ ನಿಮ್ಗೆ ಹೇಳುವಂತ ಇದಿಲ್ಲ, ನಾವು ಅಲ್ಲೇ ಹೇಳಿದೀವಿ.
ಸರ್ ಈಗ ನಿಮ್ ನಿಮ್ಗೊಂದು ನಾಲೆಡ್ಜ್ ಇದೆ, ಈಗ ನೀವೇ ನಿಮ್ ನಾಲೆಡ್ಜ್ ಬರ್ಬೇಕು ಜನಕ್ಕೆ.
ನಿಮ್ದು ನಿಮ್ಗೆ ನಿಮ್ಗೆ ನೋಡಿ,
ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು? ಪ್ರಿವೆಂಟಿವ್ ಅರೆಸ್ಟ್ ಅನ್ನ ಯಾವ ಕಾರಣಕ್ಕಾಗಿ ಮಾಡ್ತಾರೆ ಹೇಳ್ಕೊಡಿ ಸರ್.
ನೀವು ಪರ್ಮಿಷನ್ ತಂದಿದ್ದೀರಾ? ಪರ್ಮಿಷನ್ ತಂದಿದ್ದೀರಾ?
ಸರ್ ಏನಕ್ಕೆ ಪರ್ಮಿಷನ್, ಯಾವ ಕಾರಣಕ್ಕಾಗಿ ಪರ್ಮಿಷನ್, ಏನಕ್ಕೆ ಪರ್ಮಿಷನ್ ಸರ್?
ಪರ್ಮಿಷನ್ ತಂದಿದ್ದೀರಾ? ಮತ್ತೆ ಅದನ್ನೇ ಹೇಳಿದೀವಲ್ಲ ಅಲ್ಲಿ, ನೀವು ಅಲ್ಲೇ ಹೇಳಿದೀವಲ್ಲ ಬಿ ಜೆ ಸರ್ಕಲ್ ಅಲ್ಲಿ.
ಈಗ ತುಮಕೂರಿಗೆ ಜನ ಬತ್ತಲೇ ಇರ್ತಾರಪ್ಪ, ಬಂದರೆಲ್ಲ ಪರ್ಮಿಷನ್ ತರ್ತಾರೆ ಸರ್. ಅಲ್ಲ, ಪರ್ಮಿಷನ್ ಅಂದ್ರೆ ಏನು, ಯಾವ ಕಾರಣಕ್ಕೆ
ಪರ್ಮಿಷನ್ ತಗೊಂಡಿಲ್ಲ ಇಲ್ಲಾಂದ್ರೆ ಒಳಗಡೆ ಕುಂತ್ಕೊಳ್ಳಿ ಇವ್ರೆ, ಇಲ್ಲ ಅಂತಂದ್ರೆ ಸ್ಟೇಷನ್ ಒಳಗಡೆ ಕುಂತ್ಕೊಳ್ಳಿ, ಇಲ್ಲ ಬಸ್ ಒಳಗಡೆ ಕುಂತ್ಕೊಳ್ಳಿ.
ಸರ್? ನಾ ಕೇಳೋದು ನಿಮ್ಗೆ ನಾಲೆಡ್ಜ್
ನಿಮ್ಗೆ ಸದಾ ಪದೇ ಪದೇ ನಾವು ಹೇಳೋದಿಲ್ಲ, ನಿಮ್ ಬಿ ಜೆ ಸರ್ಕಲ್ ಹೇಳಿದೀವಿ, ಬಿಟಾಕಿ ಅಷ್ಟೇ.
ಕಾನೂನು ಹೇಳಿ ಸರ್, ಹೋಗ್ಲಿ.
ಅಲ್ಲ,
ಸುಮ್ನೆ ವಾದ
ಬನ್ನಿ ಆಯ್ತು ಬಿಡಿ
ಯಾವ ಕಾರಣಕ್ಕೆ ಅಂತ ಹೇಳಿ ಸರ್.
ವಾದ ವಾದ ಇದು ಮಾತು ಮಾತಾಡಕ್ ಹೋಗ್ಬಾರ್ದು, ಸರಿನಾ?
ಬಿಡಿ ಸರ್, ಬಿಡಿ, ಬರ್ರಿ ಬರ್ರಿ, ಬಸ್ ಹತ್ಕೊಂಡ್ ಕುತ್ಕೊಂಡ್ ಬರ್ರಿ,
ಬಸ್ ಹತ್ರ ಕುಂತ್ಕೊಳ್ಳಂಗಿದ್ರೆ ಕುಂತ್ಕೊಳ್ಳಿ, ಇಲ್ಲಾಂದ್ರೆ ಇದ್ ಮಾಡಿ
ಬರ್ರಿ ಬರ್ರಿ.
ಇವತ್ತು ಪುಟ್ಟೇಗೌಡರು ಸೇರಿದಂಗೆ ಯಾರು ಇವತ್ತು ಕಾನೂನು ಪಾಲನೆ ಮಾಡ್ತಾ ಇಲ್ಲ, ಜನರ ಹಕ್ಕುಗಳನ್ನ ಕಾಪಾಡ್ತಾ ಇಲ್ಲ.
ಬನ್ನಿ ಒಳಗಡೆ ಹೋಗಿ ನಡ್ರಿ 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 ಒಳಗಡೆ ನಡ್ರಿ
ಸರಿ ಹತ್ಕೊಂಡ್ ಕುತ್ಕೊಳ್ರಿ.
ಅಲ್ಲಪ್ಪ, ನಾಲೆಡ್ಜ್ ಹೇಳ್ಬೇಕಲ್ಲ ಅವರು.
ಹಾಗಾಗಿ ಪಾಪ ಅವ್ರು ಇವತ್ತು ಏನು ಉತ್ತರ ಹೇಳೋದಕ್ಕಿಲ್ಲ.
ನಡ್ರಿ, ಆಯ್ತು
ಹೋಲಿ ಬಿಡ್ತೀರಾ ಸರ್ ಈಗ ನಮ್ಮನ್ನ ಬಿಟ್ಬಿಡ್ತೀರಾ?
ನಡ್ರಿ. ಇನ್ನೆಲ್ಲಿ ಇಟ್ಕೊಳಕಾಯ್ತದ?
ಹೋಲಿ ಒಂದ್ ಕೆಲಸ ಮಾಡಿ ನೋಡಿ, ಇನ್ನೊಂದು ಹೇಳ್ತೀನಿ ನಾನು, ನಮ್ಮನ್ನ ಬಿಡಿ, ನಾವು
ಡಿ ಸಿ ಕಚೇರಿ ಹತ್ರ ಬಿಡಿ, ಡಿ ಸಿ ಕಚೇರಿ ಹತ್ರ ಒಂದು ಅಲ್ಲಿ ಮೆಟ್ಲೇನಿದ್ಯಾ, ಮೆಟ್ಲಿಗೆ ಹಾರ ಹಾಕ್ಬಿಟ್ಟು ಹೊಲ್ಟೋಗ್ತೀವಿ.
ಹೌದು, ಯಾವ್ದೇ ಯಾವ ಕಣಕಲ್ಲಿ ಬಿಡೋದಿಲ್ಲ. ನಡ್ರಿ ಆಯ್ತು ಒಳಗಡೆ ನಡ್ರಿ, ಒಳಗಡೆ ನಡ್ರಿ.
ಒಳಗಡೆ ಬರಲ್ಲ, ಒಳಗಡೆ ಬರಲ್ಲ, ಬಸ್ಸಲ್ಲಿ ಕುತ್ಕೋತೀವಿ ನಡಿ.
ರಘು
ಒಳಗಡೆ ಬರಲ್ಲ, ಬಸ್ಸಲ್ಲಿ
ಕೇಳೋಣ ನಮ್
ಸರ್. ದಯವಿಟ್ಟು ಆ ಕಡೆ ಕುತ್ಕೊಳ್ಳೋದು ಅರ್ಥ ಇಲ್ಲ ನಮಗೆ.
ಅಲ್ಲ, ನೀವೇನು ಹೇಳೋದೇ ಅಲ್ವಲ್ಲ ಸರ್.
ಬಿಡಿ ಸರ್, ನಿಂತ್ಕೊಳಕಾರ ಅವಕಾಶ ಕೊಡಿ. ಬಿಡಿ, ಇಲ್ಲ ಆರಾಮಾಗಿ ಕುತ್ಕೋತಾರ ಬಿಡಿ. ನಮ್ಮರ್ ಬಿಡಿ, ನಮ್ಮ ಹತ್ರಪ್ಪ ಒಳಗಡೆ ಬಸ್ ಹತ್ರ, ಬಸ್ ಹತ್ರ, ಬಸ್ ಹತ್ರ, ಬಸ್ ಹತ್ರಪ್ಪ, ಬಸ್ ಹತ್ರಪ್ಪ, ಬಸ್ ಹತ್ರಪ್ಪ. ನಮ್ ನೀಟಾಗಿ ಎಲ್ಲಿ ಕರ್ಕೊಂಡ್ ಬಂದ್ರು ಅಲ್ಲೇ ಬಿಡ್ಲಿ. ನಾವ್ ಒಂದ್ ಒಂದ್ ಹಾರ ತೂರ ಹಾಕಿ ಕೊಟ್ಟು ಹೊಲ್ಟವ ನಡೀರಿ. ಒಂದು ಇವ್ರು ನಡೀರಪ್ಪ, ಒಳಗಡೆ ಕುತ್ಕೊಳ್ರಪ್ಪ.
ಏನು ಉದ್ದೇಶ?
ಏ ಹತ್ರಣ ನಮ್ಮವರೆಲ್ಲ, ಏ ಬಸ್ ಹತ್ತಣ.
ಸರ್ ನೀವು ಯಾವ್ದ್ರಲ್ಲಿ ಬಂದ್ರಿ?
ಒಳಗಡೆ ಬಾ. ಏ ಕೆಲಸ ಬರ್ಲಿ, ಅಲ್ಲಿ ಕುಂತ್ಕೊಳ್ಳಿ, ಅಲ್ಲಿ ಬಂದ ಅಲ್ಲಿ ಕುಂತ್ಕೊಳ್ಳಿ. ಸಂಜೆ ಅಲ್ಲೇ ಇದ್ದಾನೆ ನೀನು, ಅಲ್ಲೇ ಇರು, ಕುಂದ್ರಪ್ಪ ಒಳಗಡೆ.
ಏನ್ ಮಾಡೋದು ಬಿಡ್ರಿ ಪಾಪ ನಮ್ಗೆ ಪಾಪ. ಅವರೆಲ್ಲ ಅವ್ರ ಅಲ್ಲಿ ಕೆಲ್ಸ ಇಟ್ಕೊಂಡ ಬಂದಿದ್ರು, ಹೋರಾಟಕ್ಕೆ ಬಂದವ್ರೆ ಪಾಪ ಅವ್ರನ್ನ.
ಜನಕ್ಕೆ ಹೇಳಿ ಗೊತ್ತಾಗ್ಲಿ, ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗಬೇಕು.
ಯಾ ಒಳಗಿದ್ರು ಒಂದೇ ಹೊರಗಿದ್ರು ಒಂದೇ ಸರ್, ಹೇಳಿ
ರಘು
ಈಗ
ಹೇಳೋರು ಹೇಳಿರಿ.
ರಘು,
ಇವತ್ತಿಂದ ಏನಾದ್ರು ನಮ್ಗೆ ಅವ್ರು ಊಟ ಕೊಟ್ಟರು ತಿನ್ನೋವಂಥದ್ದು ಇದೆಯಾ?
ಇಲ್ಲ, ಆ ತರದೇನು ಇಲ್ಲ.
ಇಲ್ಲ, ಆ ಥರದ್ದೇನಿಲ್ಲ.
ನೀರ್ ಕೊಟ್ರೆ ನೀರ್ ಕುಡಿಬೋದು, ನಮ್ಮವ್ರು ನೀರ್ ತರಕ್ ಆಗ್ತಿಲ್ಲ.
ಏ ಊಟನ ವ್ಯವಸ್ಥೆ ಮಾಡಿಸಿದೀವಿ, ನೀರಿನ ವ್ಯವಸ್ಥೆ ಮಾಡ್ಸಿದೀವಿ.
ನೀರ್ ಕೊಡಿ ಸರ್. ಬೇಡ ಬೇಡ, ಅದೇನು ಬೇಡ, ದಯವಿಟ್ಟು ನೀರ್ ಕೊಡಿ.
ಏ ಇಲ್ಲ ಇಲ್ಲ.
ನೀರ್ ಕೊಟ್ರೆ ಕೊಡ್ ಬಿಡ್ ಕುಡಿಯೋಣ, ಅದೇ ನೀರ್ ನೀರ್ ಕೊಟ್ರೆ ಕುಡಿಯೋಣ ಅಷ್ಟೇ. ನೀರ್ ಕೊಟ್ರೆ ನೀರ್ ಕುಡಿತೀವಿ, ದಯವಿಟ್ಟು ಊಟದ ಬೇಡ ನಮ್ಗೇನು. ಆದ್ರೆ ನಮ್ ಬಂದಿರೋದು ಇವತ್ತು ನಂದು ಉದ್ದೇಶನೇ ಈಡೇರ್ತಿಲ್ಲ. ಅದೇ ನನಗೆ ಒಂದು ಒಂದು ಹದಿನೈದು ದಿನ ತಲೆನೋವು ಈಗ ನನಗೆ.
ಹಾರ ಎಲ್ಲ ಕಿತ್ಕೊಂಡ್ಬಿಟ್ರಲ್ರಿ, ಹಾರ ಎಲ್ಲ ಏನ್ ಮಾಡಿದ್ರಿ?
ನಿಮ್ಗೆ ಒಂದ್ ಹದಿನೈದು ದಿನ ಇವತ್ತು ತಲೆನೋವು ಬಂದ್ಬಿಡುತ್ತೆ ಈಗ ನನಗೆ. ಇವಾಗ ಉದ್ದೇಶನೇ ಈಡೇರ್ತಾ ಇಲ್ಲ ನಾನು ಬಂದಿರೋದು ಇವತ್ತು.
ಇಲ್ಲ ಅಣ್ಣ, ಜನ ಕಮ್ಮಿ ಇದ್ದಾರೆ, ಜಾಸ್ತಿ ಮಾಡಿ ಅಂತ ಉದ್ದೇಶ
ಆಯ್ತು ಆಯ್ತು ಆಯ್ತು, ಹತ್ಕೊಳ್ಳಿ, ಬಸ್ ಹತ್ಕೊಳ್ಳಿ.
ಸಂಜಯ್.
ಬಂದ್ ನಿಮ್ದು ಯಾವ್ದು ಬಸ್? ಹತ್ಕೊಂಡ್ ಕುತ್ಕೊಳ್ಳಿ, ಹತ್ಕೊಳ್ಳಿ ಅಣ್ಣ, ಒಳಗಡೆ ಕುತ್ಕೊಳ್ಳಿ ಆರಾಮಾಗೆ. ಎಲ್ಲಾರು ಕುತ್ಕೊಳ್ರಪ್ಪ. ಅಲ್ಲೊಂದ್ ಸ್ವಲ್ಪ ನೀರ್ ಕೊಡಿ ಅಣ್ಣ ನಮ್ ಬಸ್ಸಲ್ಲಿ.
ಅವ್ರು ಲೆಕ್ಕ ಇಟ್ಕೊಂಡ್ ಬಂದವ್ರೆ, ಮಿಸ್ ಆದ್ರೆ ಇಟ್ಕೋತಾರ ಮಂದಿ.
ನೀರ್ ಕೊಡ್ರಪ್ಪ
ನೀರೇನ್ ಬೇಕಾ?
ರಮೇಶ.
ಸರ್, ಆಫ್ ಮಾಡಲ ಸರ್ ಲೈವ್?
ಏ ಶ್ರೀನಿವಾಸ್.